ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿವಮೊಗ್ಗದಲ್ಲಿ ಹಿಂದೂ ಮಹಾಸಭಾ ಗಣಪತಿಗೆ ಬೃಹತ್ ಹಾರ. ಕಳೆದ ವರ್ಷ ನೋಟಿನ ಹಾರ ಹಾಕಿದ ಭಕ್ತಾದಿಗಳು ಈ ವರ್ಷ ಸೇಬುವಿನ ಬೃಹತ್ ಹಾರವನ್ನು ಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯ HC Yogesh ಹಾಗೂ ಮಾಜಿ ಶಾಸಕ HM Chandrashekharappa ಇಲ್ಲಿದ್ದು ಈ ಹಾರವನ್ನು ಹಿಂದೂ ಮಹಾಸಭಾ ಗಣಪತಿಗೆ ಅರ್ಪಿಸಿದ್ದು ಇಲ್ಲಿನ ವಿಶೇಷ. ಕಳೆದ ವರ್ಷ ಬೃಹತ್ ಗಾತ್ರದ ನೋಟಿನ ಹಾರ ಹಾಕಿದ್ದನ್ನು ನಾವಿಲ್ಲಿ ಸ್ಮರಿಸಿಕೊಳ್ಳಬಹುದು. ಆದರೆ ಈ ವರ್ಷ ಸೇಬುವಿನ ಬೃಹತ್ ಗಾತ್ರದ ಹಾರವನ್ನು ಹಾಕಿ ಹಿಂದೂ ಮಹಾಸಭಾ ಗಣಪತಿಗೆ ಹಿಂದೂಗಳ ನಮನವನ್ನು ಇಲ್ಲಿ ಸಲ್ಲಿಸಿದ್ದಾರೆ. ನೋಡ್ರಿ, HC Yogesh ನಗರಸಭಾ ಸದಸ್ಯ ಇದೇ ಸಂದರ್ಭದಲ್ಲಿ ಮಾತನಾಡುತ್ತಿದ್ದಾರೆ. ಇದು ಭಕ್ತರ ಭಕ್ತಿಯ ಪರಿಕಾಷ್ಠೆ ಎಂದರೂ ತಪ್ಪಾಗಲಾರದು ಕಣ್ರಿ. ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿಗೆ ಹಿಂದೂಗಳ ಮಹಾನ್ ಹಾರವಿಲ್ಲಿ ಅರ್ಪಣೆಯಾಗಿದೆ. ನಿನ್ನೆ ಅದ್ಧೂರಿಯಾಗಿ ಬೀಳ್ಕೊಟ್ಟಂಥ ಹಿಂದೂ ಮಹಾಸಭಾ ಗಣಪತಿಗೆ ಭಕ್ತಾದಿಗಳಿಂದ ಭಕ್ತಿಪೂರ್ವಕ ನಮನವನ್ನು ಇದೇ ಸಂದರ್ಭದಲ್ಲಿ ಸಲ್ಲಿಸಿದ್ದಾರೆ. ಇದು ಶಿವಮೊಗ್ಗದ ಹಿಂದೂ ಮಹಾಸಭಾ ಸ್ಪೆಷಲ್ ಎಂದು ಹೇಳಿ ಕರೆಯಬಹುದು. ಇಡೀ ರಾಜ್ಯದಲ್ಲಿಯೇ ಅತಿ ಉತ್ಸವದಿಂದ ಆಚರಿಸಲ್ಪಡುವ ಹಿಂದೂ ಮಹಾಸಭಾ ಗಣಪತಿ ಇದು ಶಿವಮೊಗ್ಗದ ಸ್ಪೆಷಲ್ ಕಣ್ರಿ.